ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಸೋಮವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಐದು ನಿಮಿಷದಲ್ಲಿ ಮಾಡ್ಬೋದಾದ ಟೊಮೆಟೊ ಬಾತ್ ರೆಸಿಪಿನ ಮಾಡ್ಕೊಂಡಿದ್ದೆ. ಸೊ ಯೂಶ್ವಲಿ ಕುಂಜಲ್ಗೂ ಕೂಡ ಆಗುತ್ತೆ, ನಮಗೂ ಕೂಡ ಆಗುತ್ತೆ ಅಂಥೇಳಿ. ಸೊ ಈ ರೀತಿ ಏನಾರ ಟೊಮೆಟೊ ಬಾತ್ ಮಾಡಿಕೊಂಡ್ರೆ ಪಾಪುಗಳಿಗೆ the best ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಸಾಸ್ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ದೊಡ್ಡ ಸೈಜ್ನ ಈರುಳ್ಳಿ, ಟೊಮೊಟೊ, ಕಡಲೆಬೀಜ, ಉಪ್ಪು ಮತ್ತು ಅಕ್ಕಿ. ಮಸಾಲೆಗೆ ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಅರಿಶಿನ ಮತ್ತು ಜೀರಿಗೆ ಪುಡಿನೂ ಕೂಡ ಬೇಕಾಗುತ್ತೆ, ಹಾಗೆ ಗರಂ ಮಸಾಲ. ಈ ಗ್ಲಾಸ್ ಅಳತೆಯಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಹಾಗೆ ಒಂದು ಹತ್ತು ನಿಮಿಷದಷ್ಟು ನೆನೆಯೋಕ್ಕೂ ಕೂಡ ಇಟ್ಟಿದ್ದೆ. ಸೊ ನೀವು ಈ ರೀತಿ ಇಟ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಅದಕ್ಕೆ ಕುಕ್ಕರ್ನ ಇಟ್ಕೋತಿದ್ದೀನಿ. ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ನೀವು ಏನನ್ನ ಪಾಪುಗೆ ಅಷ್ಟೇ ಮಾಡ್ತಿದ್ದೀರಾ ಅಂತಲ್ಲಿ ತುಪ್ಪದಲ್ಲೂ ಕೂಡ ಮಾಡ್ಕೋಬೋದು. ನಾನು ಯೂಶ್ವಲಿ ಕುಂಜಲ್ಗಷ್ಟೇ ಮಾಡ್ತೀನಿ ಅಂತ ಹೇಳಿದ್ರೆ ತುಪ್ಪದಲ್ಲಿ ಮಾಡ್ತೀನಿ. ನಮಗೆ ಅಂತ ಹೇಳಿದ್ರೆ ಎಣ್ಣೆ ಹಾಕ್ಕೊಂಡು ಆಮೇಲಿಂದ ತುಪ್ಪನ ಆ್ಯಡ್ ಮಾಡ್ಕೊತೀನಿ. ಸೊ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಒಂದು ದೊಡ್ಡ ಸೈಜ್ನ ಈರುಳ್ಳಿನ ಹಾಕ್ಕೊಂಡು ಆದಷ್ಟು ಗೋಲ್ಡನ್ ಬ್ರೌನ್ ಆಗುವಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಪುದೀನನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ ಬೌಲಿನ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಆದಷ್ಟು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಕಡಲೆ ಬೀಜ ಹಾಗೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೊತೀನಿ. ಮಸಾಲೆಗೆ ಅರ್ಶಿನದ ಪುಡಿ, ಧನಿಯಾ ಪುಡಿ, ಹಾಗೆ ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಖಾರದ ಪುಡಿನ ಸ್ವಲ್ಪ ಅಷ್ಟೇ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಕುಂಜಲ್ಗೆ ಕೊಡ್ತೀನಲ್ಲ, ಅದಕ್ಕೆ ನಮ್ಮಲ್ಲಿ ಖಾರ ಕಮ್ಮಿನೇ ಆ್ಯಡ್ ಮಾಡ್ಕೊತೀವಿ. ಹಾಗೆ ಅಕ್ಕಿನೂ ಕೂಡ ತೊಳೆದು ಇಟ್ಟಿರ್ತೀನಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪು ಖಾರ ಎಲ್ಲನೂ ಕೂಡ ಅಕ್ಕಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ ಹೇಳಿ. ಸೊ ಅದಾದಮೇಲೆ ಇದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ಅಳತೆ ಹಂಗೆ ಮೂರು ಗ್ಲಾಸ್ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪಾಪುಗೆ ಕೊಡೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಇಟ್ಟರೆ ಸ್ವಲ್ಪ ಅನ್ನ ಮೆತ್ತಗೆ ಆಗುತ್ತೆ. ಅದಕ್ಕೆ ನೀವೇನ ಒನ್ ಇಯರ್ ಮೇಲಿನ ಪಾಪುಗೆ ಕೊಡ್ತಿದ್ದೀರಾ ಅಂತಂದರೆ ಸೊ ಇನ್ನೂ ಒಂದು ಗ್ಲಾಸ್ ನೀರನ್ನ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಇದಕ್ಕೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ ಆಗುವಷ್ಟು ಕೂಗಿಸ್ಕೊತಾ ಇದ್ದೀನಿ. ಅನ್ನ ಫುಲ್ಲಾಗಿ ಸಾಫ್ಟ್ ಆಗಬೇಕು ಅದಕ್ಕೇನೆ. ಅದಾದಮೇಲೆ ಕುಕ್ಕರ್ನ ತೆಗೆದು ನೋಡ್ತಾ ಇದ್ದೀನಿ ಸೊ ಹೇಗಾಗಿದೆ ಅಂಥೇಳಿ. ಈ ರೆಸಿಪಿ ಅಂತೂ ನೀವು ಐದು ನಿಮಿಷದ ಕ್ವಿಕ್ಕಾಗಿ ಮಾಡ್ಕೋಬೋದು, ಹಾಗೆ ಪಾಪುಗೂ ಕೂಡ ಕೊಡ್ಬೋದು. ಸೊ ಎಲ್ಲನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಪಾಪುಗೆ ಅಷ್ಟಾಗಿ ಖಾರ ಉಪ್ಪು ಏನು ಕೊಡೋದಿಲ್ವಲ್ಲ, ಸೊ ಅದಕ್ಕೇನೆ. ಸೊ ಈ ರೀತಿ ಏನಾನ ನೀವು ಮಾಡಿಕೊಟ್ರಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕುಂಜಲ್ಗಂತೂ ತುಂಬ ಅಂದರೆ ತುಂಬ ಫೇವ್ರೆಟ್ ರೆಸಿಪಿನೂ ಕೂಡ ಇದು. ಏಕೆ ಅಂತ ಹೇಳಿದ್ರೆ ಸ್ಪೈಸಸ್ ಆಗಿ ಎಲ್ಲನೂ ಕೂಡ ವಿತ್ತಿರುತ್ತಲ್ಲ, ಸೊ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಕೂಡ ತಿನ್ಬೋದು. ನಮ್ಗೆ ಈಗ ಸಪ್ರೇಟಾಗಿ ಪಾಪುಗೆ ಆಗಲಿ ನಮಗೆ ಆಗಲಿ ಮಾಡ್ಕೊಳೋಕ್ಕಿಂತ ಈ ರೀತಿ ಒಂದೇ ರೀತಿ ಟೊಮೊಟೊ ಬಾತ್ನ ಮಾಡಿಕೊಂಡೆ ಸೊ ನಾವು ಕೂಡ ತಿನ್ಬೋದು, ಹಾಗೆ ಮಕ್ಕಳು ಕೂಡ ತಿನ್ನಿಸ್ಬೋದು. ಸೊ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯೂಶ್ವಲಿ ನಾವು ಕೂಡ ತಿನ್ಬೋದು, ಪಾಪುಗೂ ಕೂಡ ತಿನ್ನಿಸ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಕುಂಜಲ್ಗೂ ಕೂಡ ಫುಲ್ ನಿದ್ದೆ ಬಂದಿತ್ತು. ಸೊ ಅವಳನ್ನೂ ಕೂಡ ಮಲಗಿಸಿದ್ದೆ. ಹಾಗೆ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಬರುತ್ತಿತ್ತು, ಸೊ ಅದು ಕೂಡ ಬಂದಿತ್ತು. ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಪಾರ್ಸಲ್ ಏನಂತ ಹೇಳಿದರೆ ಯೂಶ್ವಲಿ ನಮ್ಮ ಮನೇಲಿ ಈ ರೀತಿ ವಾಟರ್ ಫಿಲ್ಟರ್ನ ಹಾಕ್ಸಿದ್ವಿ. ಸೊ ಅದಕ್ಕೆ ಅವ್ರು ಮೊದಲೇ ಹೇಳಿದರು, ನಮ್ಮಲ್ಲಿ ಬರೋ ನೀರು ಉಪ್ಪು ನೀರು ಮತ್ತು ಮಣ್ಣು ತುಂಬಾ ಇರುತ್ತೆ ಅಂತೇಳಿ. ಸೊ ಅದಕ್ಕೆ ನಮಗೆ ಈ ರೀತಿ ಟೂ ಮಂತ್ಸ್ ಇಲ್ಲ ಒನ್ ಮಂತಿಗೆ ಒಂದ್ಸಲ ಈ ಥರ ಕಾಯಿಲ್ನ ಚೇಂಜ್ ಮಾಡೋಕ್ಕೆ ಹೇಳಿದರು. ಸೊ ಅದಕ್ಕೇ ಅದನ್ನು ಕೂಡ ತರಿಸಿದ್ವಿ. ಅದ್ರ ಲಿಂಕ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಸೊ ನಾನು ಆ ಲಿಂಕ್ನ ನಿಮಗೆ ಕಳಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕೊಳೆ ಮಣ್ಣು ಇದೆ ಅಂತ ಹೇಳಿ. ಸೊ ಈ ರೀತಿ ಎಲ್ಲನೂ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ, ಅದರಲ್ಲಿ ಮಣ್ಣು ಎಷ್ಟು ಸೋರ್ತಿದೆ ಮತ್ತು ಮಣ್ಣು ಎಷ್ಟು ಸ್ಟೋರ್ ಆಗಿದೆ ಅಂತ ಹೇಳಿ. ಸೊ ನೀವೇ ನೋಡ್ತಾ ಇದ್ದಿಲ್ಲ. ಸೊ ಯೂಶ್ವಲಿ ಮೊದಲು ಈ ಕಾಯಿಲು ಫುಲ್ಲು ಪ್ಲೈನ್ ವೈಟ್ ಆಗಿರುತ್ತೆ. ಸೊ ಈ ರೀತಿ ಎಲ್ಲನೂ ಕೂಡ ಮಣ್ಣು ಸ್ಟೋರ್ ಆಗಿ ಸ್ಟೋರ್ ಆಗಿ ಸ್ಟೋರ್ ಆಗಿ ಸೊ ಈ ರೀತಿ ಆಗುತ್ತೆ. ಸೊ ವಾಟರ್ ಫಿಲ್ಟರ್ ಕೆಡೋದಕ್ಕಿದೇ ಕಾರಣ. ಸೊ ಈ ರೀತಿ ಕಾಯಿಲ್ ಇರುತ್ತಲ್ಲ, ಅದು ಮಣ್ಣನ್ನೆಲ್ಲ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಪ್ಯೂರ್ ವಾಟರ್ ಅಷ್ಟೇ ಫಿಲ್ಟರ್ಗೆ ಕೊಡುತ್ತೆ. ಸೊ ನೀವೇನ ಈ ಕಾಯಿಲ್ನ ಚೇಂಜ್ ಮಾಡ್ದಲೇ ಇದ್ದರೆ ಸೊ ಇದು ಎಷ್ಟು ಸಾಕಾಗುತ್ತೋ ಅಷ್ಟಷ್ಟೇ ಸ್ಟೋರ್ನ ಮಾಡುತ್ತೆ. ಸೊ ಅದಾದಮೇಲೆ ಡೈರೆಕ್ಟಾಗಿ ಮಣ್ಣನ್ನೆಲ್ಲ ಫಿಲ್ಟರ್ಗೆ ಬಂದುಬಿಡುತ್ತೆ. ಸೊ ಅದರಿಂದ ಫಿಲ್ಟರ್ ಕೆಟ್ಟೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೇ ನಿಮ್ಮನೇಲೂ ಏನನ್ನ ಈ ರೀತಿ ವಾಟರ್ ಫಿಲ್ಟರ್ನ ಹಾಕ್ಸಿದ್ದೀರಾ ಅಂತ ಹೇಳಿದ್ರೆ ಸೊ ಈ ರೀತಿ ಎರಡು ತಿಂಗಳಿಗೆ ಒಂದ್ಸಲಿ ಕಾಯಿಲ್ನ ಚೇಂಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಾವು ತರಿಸಿದ್ದು ಈ ಕಾಯಿಲು. ಸೊ ಇದು ಯೂಶ್ವಲಿ ಫ್ಲಿಪ್ಕಾರ್ಟಲ್ಲಿ ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ. ಸೊ ಹೊರ್ಗಡೆ ನೀವು ಹಾಕಿಸ್ಕೊತೀರಾ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಹಾಗೆ ಚಾರ್ಜಸ್ ಕೂಡ ತೊಗೊತಾರೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಆರಾಮಾಗಿ ನೀವು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರನ್ನ ಮಾಡಿಕೊಂಡು ಸೊ ಇದನ್ನು ತರಿಸ್ಕೋಬೋದು. ಇದನ್ನು ಹಾಕೋದು ತುಂಬಾ ಸುಲಭ. ಸೊ ಈ ರೀತಿ ಇದು ಒಳಗಡೆ ಹಾಗೆ ಕ್ಯಾಪ್ನ ಕ್ಲೋಸ್ ಮಾಡಿದ್ರೆ ಅಷ್ಟೇ ಮುಗೀತು. ಸೊ ಇದು ಬಂದುಬಿಟ್ಟು ಮಣ್ಣನ್ನೆಲ್ಲನೂ ಕೂಡ ಮಣ್ಣಿನೆಲ್ಲನೂ ಕೂಡ ಫಿಲ್ಟರ್ ಮಾಡುತ್ತೆ. ಸೊ ನಮ್ಮ ಮನೇಲಿ ಯೂಶ್ವಲಿ ತುಮಕೂರಲ್ಲಿ ತುಂಬಾ ಮಣ್ಣೀರು ಬರುತ್ತಲ್ಲ, ಸೊ ಅದಕ್ಕೇ ಫಿಲ್ಟರ್ ತುಂಬ ತುಂಬ ಬೇಗನೆ ಬೇಗನೆ ಕೆಟ್ಟೋಗುತ್ತೆ. ಸೊ ಅದಕ್ಕೆ ಈ ರೀತಿ ಮಾಡೋದ್ರಿಂದ ಫಿಲ್ಟರು ಕೂಡ ಕೆಡೋದಿಲ್ಲ. ಸೊ ಲೈಫ್ ಕೂಡ ತುಂಬಾ ಜಾಸ್ತಿನೂ ಬರುತ್ತೆ. ಸೊ ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ವಾಟರ್ ಫಿಲ್ಟರ್ನ ಕೂಡ ತುಂಬ ತುಂಬ ಸಲ ಕೆಟ್ಟೋಗೋದು ಕೂಡ ಇದರಿಂದ ತಪ್ಪಿಸ್ಬೋದು. ಇದು ಫ್ಲಿಪ್ಕಾರ್ಟಿಂದ ತರಿಸಿದ್ದು ನಾವು ಯೂಶ್ವಲಿ. ಸೊ ಇದ್ರ ಹೆಸರು ಬಂದುಬಿಟ್ಟು ಅಕ್ವಾನ್ಸಾ ಅಂತ. ಸೊ ಈ ಕಾಯಿಲ್ಸು ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ. ತುಂಬಾ ತುಂಬ ಕಮ್ಮಿ ರೇಟಿಗೂ ಸಿಗುತ್ತೆ. ನಾವೇ ಮನೇಲೂ ಕೂಡ ಎಕ್ಸ್ಚೇಂಜ್ ಮಾಡ್ಕೋಬೋದು. ಇದ್ರ ಲಿಂಕ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ಲಿಂಕ್ನ ಕಳಿಸ್ಕೊಡ್ತೀನಿ. ಹಾಗಾಗಿ ಇವತ್ತಿನ ಕಂಪ್ಲೀಟ್ ವಿಡಿಯೋ ಇದಾಗಿತ್ತು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಏನಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ thanks for watching.